ನಮಸ್ಕಾರ ಸ್ನೇಹಿತರೆ, TSR Creative Craftಗೆ ಸ್ವಾಗತ. ನಾನು ಈ ದಿನ ನಿಮಗೆ ಒಂದು ಹೊಸ ವಿನ್ಯಾಸದ ಗೆಜ್ಜೆ ವಸ್ತ್ರ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲು ಹತ್ತಿ ಎಳೆನ ನಿಮಗೆ ಅಗತ್ಯಕ್ಕೆ ಎಷ್ಟು ಬೇಕೋ ಅಷ್ಟುದ್ದ ಈ ರೀತಿ ತಗೊಂಡು ಅದನ್ನು ಹೀಗೆ ಎರಡು ರಿಂಗು ಈ ಥರ ಮಾಡಿ ಈ ರೀತಿಯ ಹಾರ ನಿಮಗೆ ತೋರಿಸ್ಕೊಟ್ಟಿದ್ದೀನಿ ಈ 2-3 ವಿಡಿಯೋಗಳ ಮೊದಲು. ನೋಡಿ, ಈ ಥರ ತರೋದು. ಹೀಗೆ ಒಂದು ರಿಂಗಿನ ಒಳಗಿಂದ ಈ ಹತ್ತಿ ಎಳೆನ ತೂರಿಸಿ ಮೇಲಕ್ಕೆ ಎಳಿಬೇಕು. ಮತ್ತು ಈ ಕೆಳಭಾಗದಿಂದನೇ ಹೀಗೆ ತಂದು ಮೇಲ್ಭಾಗಕ್ಕೆ ಎಳಿಬೇಕು. ಹೀಗೆ ಈ ರೀತಿ ನೋಡಿ. ಈಗ ಇದರ ಕೆಳಭಾಗದಿಂದ ಹೀಗೆ ತಂದು ಮೇಲಕ್ಕೆ ಹೀಗೆ ಎಳಿಬೇಕು. ಹೀಗೆ ಇದೇ ರೀತಿ ಮುಂದುವರಿಸಿ ನೋಡಿ. ನಾನಿಲ್ಲೀಗ ಈ ರೀತಿಯ ಒಂದು 10-15 ಡಿಸೈನನ್ನು ಈ ರೀತಿ ಮಾಡ್ಕೊಂಡಿದ್ದೀನಿ ನಾನು. ಅದಕ್ಕೆ ಸ್ವಲ್ಪ ಹತ್ತಿನ ಈ ರೀತಿ ತಗೊಂಡು ಈ ರೀತಿ ಮಾಡ್ಕೋಬೇಕು. ನಾನು ಈ ರೀತಿಯ ಸೀಕ್ವೆನ್ಸ್ ಇಟ್ಟಿದ್ದೀನಿ.
ಆಮೇಲೆ 4 ಎಳೆಯ ಚಾಪೆ ಹಾರ ಹೀಗೆ ಇಟ್ಕೋಬೇಕು. ಈ ಕಡೆಯಿಂದ ಕೆಳಭಾಗದಿಂದ ಹೀಗೆ ತಗೋಬೇಕು, ಮಧ್ಯದಲ್ಲಿ ಆ ಕಡೆ ಈ ಕಡೆ ಹೀಗೆ ಮಾಡ್ಕೋಬೇಕು. ಮತ್ತು ಇದನ್ನು ಮೇಲ್ಭಾಗದಿಂದ ಹೀಗೆ, ಇದನ್ನು ಕೆಳಭಾಗದಿಂದ ಹೀಗೆ, ಮಧ್ಯದಲ್ಲಿ ಒಂದು ಆ ಕಡೆಗೆ ಹೋಗುತ್ತೆ, ಒಂದು ಈ ಕಡೆಗೆ ಹೋಗುತ್ತೆ, ಹೀಗೆ. ಮತ್ತು ಇದು ಮೇಲ್ಭಾಗದಿಂದ, ಇದು ಕೆಳಭಾಗದಿಂದ ಹೀಗೆ ಬರುತ್ತೆ. ಒಂದು ಆ ಕಡೆ ಮತ್ತು ಇನ್ನೊಂದು ಈ ಕಡೆ, ಹೀಗೆ ಹೀಗೆ ಈ ರೀತಿಯ ಚಾಪೆ ಹಾರ ಮಾಡ್ಕೊಂಡು ಅದಕ್ಕೆ ಡಿಸೈನ್ ನಾನು ಮಾಡಿರೋದು. ನಾನೀಗಾಗಲೇ ಹಾರ ಮಾಡಿದ್ದೀನಿ, ತೋರಿಸ್ತೀನಿ. ಹೀಗೆ ಬರುತ್ತೆ ನೋಡಿ, ಈ ಥರ ಬರುತ್ತೆ ಹಾರ. ಇದನ್ನು ಈ ಜಡೆ ಹಾರದ ಕೆಳಭಾಗದಿಂದ ಹೀಗೆ ಅಂಟಿಸ್ಬೇಕು. ಹೀಗೆ ಇದು ನಾನು ಎಲ್ಲ ಎಲ್ಲೆಲ್ಲೋ ಇದಾದಂಗೆ ಆಗುತ್ತೆ ಇದು ಅಂಥೇಳಿ ಗಟ್ಟಿಯಾಗಿ ನಿಲ್ಲಿ ಅನ್ನೋದಕ್ಕೆ ಸಪೋರ್ಟಿಗೆ ಈ ಥರದ ಒಂದು 3 ಎಳೆಯ ಜಡೆ ಹಾರ ಮಾಡ್ಕೊಂಡಿದ್ದೀನಿ. ಅದನ್ನು ಈ ರೀತಿ ಇಟ್ಟು ಇದಕ್ಕೆ ಇಷ್ಟು ಈ ರೀತಿಯಾದ ಒಂದು ಹಾರ ನಾನು ಮಾಡಿದ್ದೀನಿ. ಸ್ನೇಹಿತರೆ, ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಈ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you.